ರಾಯರ ಆಗಮನ ನಿಮ್ಮ ಮನೆಯಲ್ಲಿ ಆಗಿದ್ದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತವೆ, ರಾಯರು ನಮ್ಮ ಜೀವನದಲ್ಲಿ ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾರೆ ಅಂತ ತಿಳ್ಕೊಬೇಕಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆಗಳು, ಕಷ್ಟಗಳು ಇದ್ದೇ ಇರುತ್ತದೆ. ಯಾವಾಗ ಮುಕ್ತಿ ದೊರೆಯುತ್ತದೆ ಎಂದು ಸಾಕಷ್ಟು ಜನರು ಕಾಯುತ್ತಿರುತ್ತಾರೆ. ಈ ಸಮಯದಲ್ಲಿ ನಮ್ಮ ಜೀವನಕ್ಕೆ ರಾಯರ ಆಗಮನ ಆಗುತ್ತದೆ. ಅದು ಹೇಗೆ ಎಂದು ನಮಗೆ ನೇರವಾಗಿ ತಿಳಿಯದಿದ್ದರೂ ಕೂಡ ಕೆಲವೊಂದು ಘಟನೆಗಳು ನಮ್ಮ ಮುಂದಿನ ದಿನಗಳಲ್ಲಿ ಬರುವ ಶುಭ ಸೂಚನೆಯನ್ನು ನೀಡುತ್ತದೆ. ಈ ತರ ಸೂಚನೆಗಳನ್ನು ರಾಯರು ನಿಮ್ಮ ಜೀವನದಲ್ಲೂ ಕಲ್ಪಿಸಿದ್ದಾರಾ ಎಂದು ನೀವು ತಿಳಿದುಕೊಳ್ಳಿ ಈ ವಿಡಿಯೋ ಮೂಲಕ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಪೂಜೆ ಮಾಡಬೇಕಾದ್ರೆ ನಿಮಗೆ ಕಣ್ಣಲ್ಲಿ ಏನಾದ್ರು ನೀರು ಬರೋಗಾದ್ರೆ, ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದರೆ ಅಲ್ಲಿಗೆ ಅನ್ಕೋಬಿಡಿ ರಾಯರು ನಿಮ್ಮ ಲೈಫಲ್ಲಿ ಇದ್ದಾರೆ ಅಥವಾ ನಿಮ್ಮ ಮನೇಲಿ ಇದ್ದಾರೆ ರಾಯರು ಅಂತಲೇ ಅರ್ಥ. ಏನೆಲ್ಲ ಸೂಚನೆಗಳನ್ನ ಅವ್ರು ಕೊಡ್ತಾರೆ ಅಂತ ಇವಾಗ ತಿಳ್ಕೊಳ್ಳೋಣ. ನೀವು ರಾಯರ ದೇವಸ್ಥಾನಕ್ಕೆ ಹೋದಾಗ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವ ಟೈಮಲ್ಲಿ ಇದ್ದಕ್ಕಿದ್ದಂತೆ ನಿಮಗೆ ಕಣ್ಣೀರು ಬರುತ್ತಾ ಇದ್ದರೆ ಅದು ತುಂಬಾ ಒಳ್ಳೆಯದಂಥ ವಿಷಯ ಅಂತಲೇ ಹೇಳ್ಬೋದು. ಅದಕ್ಕೆ ರಾಯರು ನಿಮ್ಮ ಭಕ್ತಿ ಮೆಚ್ಚಿ ನಿಮ್ಮ ಕಣ್ಣಲ್ಲಿ ನೀರು ಬರುವಂಥದ್ದು. ಅದು ಅನ್ಎಕ್ಸ್ಪೆಕ್ಟೆಡಾಗಿ ನೀವು ಅಳಬೇಕು ಅಂತ ಅಳೋದಲ್ಲ, ಅದೇ ತಾನಾಗಿ ತಾನೇ ಭಕ್ತಿ ಜಾಸ್ತಿ ಆದಾಗ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ ಟೈಮಲ್ಲೂ ಕೂಡ ಕಣ್ಣಲ್ಲಿ ನೀರು ಬರೋದು ಸಹಜ. ಆ ಥರ ಎಕ್ಸ್ಪೀರಿಯೆನ್ಸ್ ನನಗೂ ಕೂಡ ಆಗುತ್ತೆ. ರಾಯರು ಪೂಜೆ ಮಾಡಬೇಕಾದ್ರೂ ಯಾವಾಗಲೂ ಅಷ್ಟೇ ನನಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಫುಲ್ಲು ಅಳ್ತಾರಲ್ಲ ಆ ರೀತಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಕೂಡ ರಾಯರ ಹತ್ರ ಬೇಡ್ಕೊಳ್ಳೋದಾಗಿರ್ಬೋದು, ಪೂಜೆ ಮಾಡಬೇಕಾಗಿರೋದಾಗಿರ್ಬೋದು, ಅದು ಕೂಡ ರಾಯರಿದ್ದಾರೆ ಅನ್ನೋದೇ ಒಂದು ಸೂಚನೆ. ಇದರ ಅರ್ಥ ರಾಯರು ಸದಾ ತನ್ನ ಆಶೀರ್ವಾದವನ್ನು ನಿಮ್ಮ ಮೇಲೆ ಇಟ್ಟಿದ್ದಾರೆ ಮತ್ತು ಅವರು ನಿಮ್ಮನ್ನು ಕಾಪಾಡುತ್ತಿದ್ದಾರೆ ಎಂಬುದಾಗಿರುತ್ತದೆ. ನೀವು ಯಾವ್ದಾದ್ರು ಒಂದು ಕಷ್ಟದಲ್ಲಿ ಸಿಲುಕಿದ್ದಾಗಲೂ ಅಷ್ಟೇ ರಾಯರು ನಾನಿದ್ದೇನೆ ನಿಮ್ಮ ಜೊತೆ ಅಂತ ನಮ್ಮನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಇಂತಹ ಘಟನೆಗಳನ್ನ ನಮ್ಮ ಸುತ್ತಮುತ್ತ ಆಗೋ ಥರ ಮಾಡ್ತಾ ಇರ್ತಾರೆ ರಾಯರು. ನೀವು ಯಾವುದೇ ಒಂದು ಸಮಸ್ಯೆಯಲ್ಲಿ ಸಿಲುಕಿಕೊಂಡಾಗ ನಿಮ್ಮ ಮನೆ ಹತ್ರ ಆಗಿರ್ಬೋದು, ನೀವು ಕೆಲ್ಸಕ್ಕಂತ ಈಚೆ ಹೋದಾಗ ಆಗಿರ್ಬೋದು, ಇಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ತಾ ಇರೋದಾಗಿರ್ಬೋದು, ನೀವು ಯಾವಾಗಲೇ ನಿಮ್ಮ ಕಷ್ಟದಲ್ಲಿದ್ದಾಗ ನಿಮ್ಮ ಮನೆ ಹತ್ರ ಇದ್ರ ಸಂತರು ಅಥವಾ ಸನ್ಯಾಸಿಗಳನ್ನ ನೀವು ನೋಡಿದ್ರಿ ಅಂತಂದರೆ ಅದು ಕೂಡ ರಾಯರ ಸ್ವರೂಪ ಅಂತಲೇ ಹೇಳಬೇಕು. ರಾಯರು ನಿಮ್ಮ ಜೊತೆಗೆ ಇದ್ದಾರೆ ಅಂತ ರಾಯರು ಅಲ್ಲಿಗೆ ತಿಳಿಸ್ಕೊಡ್ತಿದ್ದರು. ಸಮಸ್ಯೆದಲ್ಲಿ ಇರ್ತೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ಆ ಸಮಸ್ಯೆಯಿಂದ ಈಚೆ ಬರಬೇಕಂತ ಅದು ಸಾಧ್ಯನೇ ಆಗ್ತಾ ಇಲ್ಲ ಅನ್ನೋ ಟೈಮಲ್ಲೂ ಕೂಡ ನಿಮಗೆ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತೇ ಆಗ್ತಾ ಇರಲ್ಲ. ಏನಕ್ಕಪ್ಪ ಈ ಥರ ಆಗ್ತಾಯಿದೆ ನನ್ನ ಜೀವನದಲ್ಲಿ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಾನು ಈ ಸಮಸ್ಯೆಯಿಂದ ಹೊರಗಡೆ ಬರೋಕೆ ಆಗ್ತಾನೇ ಇಲ್ವಲ್ಲ ದೇವರೇ ಅಂತ ನೀವು ಅನ್ಕೋತಾ ಇರ್ತೀರ. ಅಂಥ ಟೈಮಲ್ಲಿ ರಾಯರು ನಮಗೊಂದು ಕರೆನ ಕೊಡ್ತಾರೆ. ಅವರೇ ಸ್ವತಃ ಅವರೇ ಬಂದ್ಬಿಟ್ಟು ನಮ್ಮ ಅಂತರಂಗದಿಂದ, ನಮ್ಮ ಒಳ ಮನಸ್ಸಿಂದ ಏನೋ ಆಗುತ್ತೆ ನಮ್ಮ ಲೈಫಲ್ಲಿ, ನಾವು ಬಾಯಲ್ಲಿ ಅನ್ಕೋತಾ ಇದ್ರು ಕೂಡ ಏನು ನಮ್ಮ ಜೀವನ ಈ ಥರ ಆಗೋಯ್ತು ಅನ್ಕೊತಿದ್ರು ಎಲ್ಲೋ ಒಳಗಡೆ ನಮಗೆ ಏನೋ ಆಗುತ್ತೆ ನಮ್ಮ ಜೀವನದಲ್ಲಿ, ಏನೋ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ, ಏನೋ ಒಂದು ನಾನು ಅನ್ ಅನ್ಕೊಂಡೇ ಇರೋದು ನಾನು ಸಾಧನೆ ಮಾಡೇ ಮಾಡ್ತೀನಿ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಯಾವ್ದಾದ್ರು ಒಂದು ಟೈಮಲ್ಲಿ ಅನಿಸಿರುತ್ತೆ ಕೆಲವೊಬ್ರಿಗೆ, ಅದು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಸ್ವತಃ ರಾಯರೇ ಬಂದುಬಿಟ್ಟು ಆ ಥರ ಕರೆನ ಕೊಡೋ ಅಂಥದ್ದು. ನಿಮ್ಮ ಮನಸ್ಸೊಳಗಡೆ ಏನು ಆಗುತ್ತೆ ಏನು ಬಿಡುತ್ತೆ ಅನ್ನೋದ್ರ ಬಗ್ಗೆ ಉತ್ತರನ ಅವರೇ ತಿಳಿಸ್ಕೊಡ್ತಾರೆ. ಅದು ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಆ ಥರ ಏನಾದರೂ ನಿಮಗೆ ಅನುಭವ ಆಗಿದ್ದರೆ, ಏನೋ ನನಗೊಂದು ಒಳ್ಳೇದಾಗ್ತಾ ಇದೆ ದೇವರೇ, ಆಗುತ್ತೆ ಆಗುತ್ತೆ, ನಾನು ಈ ದಾರಿಲಿ ಹೋದರೆ ಆಗುತ್ತೇನೋ ಅಂತ ನಿಮಗೆ ಅದು ಕಾಮನಾಗಿ ಅನ್ಕೋತೀವಿ ನಾವು, ಅದು ಸಿಕ್ಸ್ ಸೆನ್ಸು ಇಲ್ಲಾಂದರೆ ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಆಗಿರ್ಬೋದು, ಚಾನ್ಸೇ ಇಲ್ಲ ನಿಮ್ಮ ಲೈಫಲ್ಲಿ ಎಲ್ಲ ಕೆಟ್ಟದಾಗ್ತಾ ಇರ್ಬೋದು. ಅಂದರೆ ನಿಮ್ಗೆ ಅನಿಸ್ತಾ ಇರುತ್ತೆ ಎಲ್ಲೋ ಒಂದು ಕಡೆ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂದರೆ ಅದು ಹಾಗೆ ಆಗುತ್ತೆ ಒಳ್ಳೇದು. ಅದಂತೂ ಪಕ್ಕ ಒಂದು ಒಳ್ಳೆ ದಾರಿನ ತೋರಿಸೇ ತೋರಿಸ್ತಾರೆ ರಾಯರು. ನೀವು ಹಿಂದೆ ಎಂದೂ ಕೂಡ ಯೋಚನೆ ಮಾಡದೇ ಇರೋವಂಥ ಕೆಲಸನ ನಿಮ್ಮ ಕಡೆಯಿಂದ ಮಾಡಿಸೋದಕ್ಕೆ ರಾಯರು ನಿಮ್ಮ ಒಳ ಮನಸ್ಸಿಂದನೇ ನಿಮಗೆ ಸಲಹೆನ ಕೊಡ್ತಾರೆ ಅಂತ ಕಷ್ಟ ದಿನಗಳಲ್ಲಿ, ಕಷ್ಟದ ಪರಿಸ್ಥಿತಿಗಳಲ್ಲಿ. ಇನ್ನು ಇದೆಲ್ಲ ಆದಮೇಲೆ ಅಕಸ್ಮಾತ್ ನಿಮ್ಮ ಮನೆ ಹತ್ರ ನಾನು ಹೇಳ್ದಂಗೆ ಆಗಲಿ ನೀವೆಲ್ಲರೂ ಈಚೆ ಹೋದಾಗ ಆಗಿರ್ಬೋದು, ನೀವು ಹಸುಗಳನ್ನ ನೋಡಿದ್ರೆ, ಇಲ್ಲ ಹಸುಗಳೇ ನಿಮ್ಮ ಮನೆ ಹತ್ರ ಬಂದರೆ ಅದು ಕೂಡ ತುಂಬ ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಅದು ಕೂಡ ರಾಯರಿದ್ದಾರೆ, ರಾಯರು ಆಲ್ರೆಡಿ ನಮ್ಮ ಜೀವನದಲ್ಲಿದ್ದಾರೆ ಮತ್ತು ನಮ್ಮ ಜೊತೇಲಿದ್ದಾರೆ. ಅವರು ಎಲ್ಲನೂ ನೋಡ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ಆಗುವಂಥ ಪ್ರತಿಯೊಂದು ಘಟನೆ ಘಟನೆನೂ ಕೂಡ ಅವರು ನೋಡ್ತಾ ಇದ್ದಾರೆ. ನಾನು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಅಥವಾ ನನ್ನ ಜೀವನದಲ್ಲಿ ಕಷ್ಟ ಇರಲಿ ಸುಖ ಇರಲಿ ಅವ್ರು ನನ್ನ ಜೊತೆಲೇ ಇದ್ದಾರೆ ಅನ್ನೋದೇ ಇದೆಲ್ಲ ಸೂಚನೆಗಳು ಸಿಗ್ತಾ ಇದೆ ನಿಮಗೆ ಅಂತ ಅರ್ಥ. ಇನ್ನೂ ಸಿಂಪಲಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನೀವೇನಾದರೂ ಪೂಜೆ ಮಾಡ್ತಾ ಇರಬೇಕಂದ್ರೆ ರಾಯರನ್ನೇ ಕೇಳ್ಕೊಬಿಡಿ ನೀವು, ನೀವು ನನ್ನ ಜೊತೆ ಇದ್ದೀರಾ ರಾಯರೇ, ನನ್ನ ಕಷ್ಟಕ್ಕೆ ನೀವು ದಾರಿ ತೋರಿಸ್ತೀರಾ ತಂದೆ, ನೀವು ನನ್ನ ಕಾಪಾಡ್ತೀರಾ ನನ್ನಪ್ಪ, ನೀವು ನನ್ನ ಜೊತೆಲಿ ಇದ್ದೀರಾ ಅಂದಾಗಲೇ ರಾಯರು ಸೂಚನೆ ಕೊಡ್ತಾರೆ. ಅದು ಯಾವ ರೀತಿ ಬೇಕಾದ್ರೂ ಸ್ಪಂದನೆ ಕೊಟ್ಬಿಡ್ಬೋದು ಅವರು, ಹೇಳೋದಕ್ಕೆ ಬರೋದಿಲ್ಲ. ಇಲ್ಲ ಪಟ್ಟಂತ ನಿಮಗೆ ಹೂ ಪ್ರಸಾದನೇ ಆಗ್ಬೋದು, ಇಲ್ಲ ಅಂದರೆ ನಿಮ್ಮ ಕನಸಲ್ಲಿ ಬಂದು ಸೂಚನೆ ಕೊಡ್ಬೋದು, ಇಲ್ಲ ನಿಮ್ಮ ಒಳ ಮನಸ್ಸಲ್ಲೇ ರಾಯರು ನಾನು ಇದ್ದೀನಿ ನಾನು ಇದ್ದೀನಿ ಅನ್ನೋ ರೀತಿ ನಮಗೆ ಯೋಚನೆನ ತರಿಸ್ಬೋದು. ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ರೀತಿ ಆಗುತ್ತೆ ಅಂದರೆ ಒಬ್ರೊಬ್ರಿಗೆ ಒಂದೊಂದು ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಇವಾಗ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗಬೇಕು ಅನ್ನೋದು ಏನೂ ಇಲ್ಲ ಅಲ್ವಾ? ಎಲ್ಲರೂ ಲೈಫು ಬೇರೆ ಬೇರೆ ಥರ ಇರೋದೊಂದು ಲೈಫು, ಆದರೆ ನಾವು ಜೀವನ ಮಾಡೋದಾಗಿರ್ಬೋದು ಅಥವಾ ನಮ್ಮ ಲೈಫಲ್ಲಿ ಬರುವಂಥ ಸಮಸ್ಯೆಗಳಾಗಿರ್ಬೋದು ಎಲ್ಲ ಅಷ್ಟೇ, ಎಲ್ಲ ಡಿಫ್ರೆಂಟ್ ಅಲ್ವಾ? ಆದ್ರಿಂದಾಗಿ ಬೇರೆಯವ್ರಿಗೆ ಹಿಂಗಾಗಿದೆ ನನಗೂ ಹಿಂಗೆ ಆಗುತ್ತೆ ಅನ್ನೋದು ತಪ್ಪು. ಎಲ್ಲ ನಿಮ್ಮ ನಂಬಿಕೆಗೆ ಬಿಟ್ಟಿರೋವಂಥದ್ದು. ಸರಿಯಾಗಲಿ ತಪ್ಪಾಗಲಿ ಅದು ಸೆಕೆಂಡ್ರಿ. ನೀವು ಮಾಡುವಂಥ ಕೆಲಸನ ಕರೆಕ್ಟಾಗಿ ಮಾಡಿ, ಶ್ರದ್ಧೆಯಿಂದ ಮಾಡಿ, ಪ್ರಯತ್ನ ಪಟ್ಟು ಕಷ್ಟಪಟ್ಟು ಮಾಡಿ, ಇಷ್ಟಪಟ್ಟು ಮಾಡಿ, ಅದು ಫಲ ನಿಮ್ಗೆ ಯಾವ ಟೈಮ್ಗೆ ದೊರಿಬೇಕು ಆ ಟೈಮ್ಗೆ ಸಿಕ್ಕೇ ಸಿಗುತ್ತೆ. ರಾಯರು ಇನ್ನೂ ನನ್ನ ಕಷ್ಟ ಪರಿಹಾರ ಮಾಡಿಲ್ಲ ಅಂದರೆ ಅಲ್ಲಿಗೆ ಟೈಮ್ ತಗೋತಾ ಇದ್ದಾರೆ. ಅದಕ್ಕಿಂತ ನಿಮಗೆ ಇನ್ನು ಮುಂದಿನ ದಿನಗಳು ಇನ್ನೂ ಜಾಸ್ತಿ ನಿಮಗೆ ಒಳ್ಳೇದಾಗಬೇಕು ಅಂತ ರಾಯರು ಈ ಕಷ್ಟನ ಇನ್ನೂ ಕಂಟಿನ್ಯೂಟಿ ಮಾಡಿಸ್ತಾ ಇದ್ದಾರೆ ಅಂತಲೇ ಅರ್ಥ. ಬಿಟ್ಟರೆ ಇನ್ನೇನು ಅಲ್ಲ. ನೀವು ನನಗೆ ಕನ್ಸು ಬಿದ್ದಿಲ್ಲ ಅಂತ ಅಂತೀರಾ, ಕಾಣಿಕೆ ಕಟ್ಟಿದ್ದೀನಿ, ವ್ರತನ ಮಾಡ್ತಾಯಿದ್ದೀನಿ, ಆದರೂ ಏನು ಪರಿಹಾರನೇ ಸಿಗ್ತಾ ಇಲ್ಲ ಅಂತ ಅಂತೀರ. ಇವಾಗ ಬೇರೆಯವ್ರಿಗೊಂದು ಒಳ್ಳೇದಾಗಿದೆ ಅಂದಮೇಲೆ ನಿನ್ನ ಲೈಫಲ್ಲಿ ಯಾಕೆ ಒಳ್ಳೇದಾಗಲ್ಲ? ಆಗುತ್ತೆ, ಸ್ವಲ್ಪ ಕಾಯಬೇಕು. ಇವಾಗ ಎಲ್ರಿಗೂ ಅಷ್ಟೇ ಅಲ್ವಾ, ನಾವು ಸ್ಟಾರ್ಟಿಂಗಲ್ಲೇ ಮೇಲಕ್ಕೆ ಹೋಗ್ಬಿಡೋಕ್ಕಾಗಲ್ಲ ಅಲ್ವಾ? ಎಲ್ಲ ಒಂದೊಂದೇ ಒಂದೊಂದೇ ಸ್ಟೆಪ್ ಸ್ಟೆಪ್ ಸ್ಟೆಪ್ನ ಹತ್ಕೊಂಡು ಹತ್ಕೊಂಡು ತಾನೇ ನಾವು ಮೇಲಕ್ಕೆ ಹೋಗೋದಕ್ಕೆ ಸಾಧ್ಯ. ಅದೇ ರೀತಿ ಅಷ್ಟೇ ಬೇರೆಯವ್ರಿಗೆ ಹಿಂಗಾಗಿದೆ ಅಂದರೆ ಅವರು ಕಷ್ಟನೇ ಪಟ್ಟಿರ್ತಾರೆ, ಅವ್ರಿಗೂ ಬರಬಾರ್ದೇ ಇರೋಂಥ ಸಮಸ್ಯೆಗಳು ಬಂದಿರುತ್ತೆ, ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದಿರ್ತಾರೆ ಅವರು. ಆವಾಗಲೇ ರಾಯರು ಅವ್ರಿಗೆ ತಥಾಸ್ತು ಅಂತಲೂ ಅಂದಿರ್ತಾರೆ. ಅಂದರೆ ಅದೇ ಟೈಮ್ ನಿಮಗೆ ಬರಬೇಕಂದ್ರೆ ನಿಮ್ಗೆ ಸ್ವಲ್ಪ ಚೇಂಜ್ ಇರುತ್ತೆ. ಒಬ್ರಿಗೆ ಬೇಗ ಬಂದರೆ ಇನ್ನೊಬ್ರಿಗೆ ಕೆಲವೊಬ್ರಿಗೆ ಲೇಟಾಗಿ ಬರೋದು ಉಂಟು. ಅದಕ್ಕೋಸ್ಕರ ಜಾಸ್ತಿ ಅದನ್ನ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡಿ. ನೀವು ಒಂದೇ ಮನಸ್ಸಿಂದ ಮಾಡಿದ್ದೇ ಆದರೆ ಇವತ್ತಲ್ಲ ನಾಳೆ ನಿಮಗೆ ಒಂದಲ್ಲ ಒಂದು ದಿನ ರಾಯರು ನಿಮಗೆ ಒಂದು ಒಳ್ಳೆ ದಿನನ ಕಲ್ಪನೆ ಕಲ್ಪಿಸಿ ಕೊಟ್ಟೇ ಕೊಡ್ತಾರೆ. ನಿಮ್ಮ ಕಲ್ಪನೆಗೆ ಬರಲೇಬಾರ್ದು ಆ ಥರ ದಿನಗಳನ್ನ ಆ ಥರ ಒಂದು ಜೀವನನ ನಿಮಗೆ ಕೊಡ್ತಾರೆ ರಾಯರು. ನೀವು ನಂಬ್ಕೋಬೇಕು ಅಷ್ಟೇ. ನಮ್ ನಂಬಿಕೆ ಇದ್ರೇ ಜೀವನ ಅಂತಾರಲ್ವ, ಎಲ್ಲ ಅಷ್ಟೇ ಅಲ್ವಾ? ನಂಬಿಕೆ ಇಟ್ಕೊಳ್ಳೇಬೇಕಲ್ವ? ಯಾರ ಮೇಲೆ ಯಾರನ್ನೂ ನಂಬೋಕ್ಕಾಗಲ್ಲ ಅಂತ ಅಂತೀವಿ, ಅಂದರೂ ನಂಬಿಕೆ ಇಟ್ಕೊಂಡೇ ತಾನೇ ಜೀವನ ಮಾಡಬೇಕು. ಇವಾಗ ನಾವು ಒಂದು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ, ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ತಾನೇ ಬಸ್ ಹತ್ತಕ್ಕಾಗುತ್ತಾ? ಅವಾಗ ಡ್ರೈವರ್ನೇ ನಾವು ಅಯ್ಯೋ ಅಪ್ಪ ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಪ್ಪ, ನಮ್ಮನ್ನ ಸೇಫಾಗಿ ಕರ್ಕೊಂಡು ಬಿಟ್ಬಿಡಪ್ಪ ನಮ್ಮ ಜಾಗಕ್ಕೆ ಅಂತ ಹೇಳ್ಬಿಟ್ಟು ನಾವೇನಾದ್ರು ಬಸ್ ಹತ್ತುತ್ತೀವ? ಇಲ್ಲಾಂದರೆ ಡ್ರೈವರ್ಗೇ ಗೊತ್ತಿರಲ್ಲ ಅವತ್ತೊಂದು ದಿವಸ ನಾನು ಫುಲ್ಲು ಕೆಲಸ ಮಾಡಿ ಮನೆಗೆ ಹೋಗ್ತೀನಿ ಅನ್ನೋದು ಅವ್ರಿಗೂ ಗೊತ್ತಿರಲ್ಲ. ಎಲ್ಲ ಅಷ್ಟೊಂದೊಂದು ನಂಬಿಕೆ ಮೇಲೆ ಜೀವನ ನಡೀತದೆ, ಯಾವ ಥರ ಅನ್ನೋದು ನಮಗೂ ಗೊತ್ತಿರಲ್ಲ. ಒಟ್ನಲ್ಲಿ ಡೇ ಬೈ ಡೇ ಅಷ್ಟೇನೆ, ಒಂದಲ್ಲ ಒಬ್ಬರು ನಂಬಿನೇ ನಾವು ಜೀವನನ ನಡೆಸೋ ಅಂಥದ್ದು. ಇದಿಷ್ಟು ನಾವು ತಿಳ್ಕೊಂಡ್ಬಿಟ್ರೆ ಎಲ್ಲ ಎಂಥ ಕಷ್ಟನೇ ಬಂದರೂ ಕೂಡ ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗೇ ಹೋಗ್ತೀವಿ. ಕಷ್ಟನೇ ಇರಬಾರ್ದಪ್ಪ ನನ್ನ ಲೈಫಲ್ಲಿ ಅಂತ ಕೇಳ್ಕೊಳ್ಳೋ ಬದಲು, ರಾಯರೇ ಎಂಥದೇ ಕಷ್ಟ ಬಂದರೂ ಕೂಡ ನೀವು ನನ್ನ ಜೊತೇಲಿ ಇದ್ದು ನಾನು ಅದನ್ನು ನಿಭಾಯಿಸೋ ರೀತಿ ನನಗೆ ಧೈರ್ಯ ಕೊಡಿ, ಶಕ್ತಿ ಕೊಡಿ ತಂದೆ, ನೀವೊಬ್ಬರು ನನ್ನ ಜೊತೇಲಿ ಇರಿ ನನ್ನಪ್ಪ, ಯಾವಾಗಲೂ ನೀವು ನನ್ನ ಜೊತೇಲಿ ಇದ್ದರೆ ನಾನು ಎಂಥ ಕಷ್ಟ ಬಂದರೂ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ತಂದೆ, ಅದಕ್ಕೆ ನೀವು ದಾರಿ ಮಾಡಿಕೊಡಿ ತಂದೆ. ಎಂಥ ಸಮಸ್ಯೆನೇ ಬಂದರೂ ಕೂಡ ಅದು ಎದುರು ಎದುರಿಸು ನಿಲ್ಲೋ ಅಂಥ ಧೈರ್ಯ ಕೊಡಪ್ಪ, ಸ್ಥೈರ್ಯ ಕೊಡಪ್ಪ ಅಂತ ಕೇಳ್ಕೊಳ್ಳಿ. ಅದು ಆವಾಗಲೇ ಕೂಡ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಎಂಥ ದೊಡ್ಡ ಸಮಸ್ಯೆ ಬಂದಿದ್ರೂ ಕೂಡ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಇದ್ದೇ ಇರುತ್ತಲ್ವ. ಆ ರೀತಿ ಎಂಥ ಸಮಸ್ಯೆ ಬಂದರೂ ಕೂಡ ನಿಮಗೆ ಅನಿಸ್ಬಿಡುತ್ತೆ, ಓ ಇದ್ದ ಸಮಸ್ಯೆನ ಓಕೆ ಸಾಲ್ವ್ ಮಾಡ್ಕೋತೀನಿ ಅಂತ ನಿಮಗೆ ತುಂಬ ಕಾನ್ಫಿಡೆನ್ಸ್ ಬರುತ್ತೆ. ಈ ಥರ ನೀವು ಬೇಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನಾನು ಕಷ್ಟನೇ ಕೊಡಬೇಡಪ್ಪ ಅಂತ ಅನ್ನೋದು ಕೇಳೋದು ತಪ್ಪು. ಕಷ್ಟ ಇಲ್ದಿರೋ ಲೈಫು ಯಾರಿಗೂ ಇಲ್ಲ, ಅದಂತೂ ಬರೆದಿಟ್ಕೊಂಡ್ಬಿಡಿ. ಎಂಥ ಕೋಟಿ ಇದ್ರೂ ಅಷ್ಟೇ, ಎಂಥ ಬಡವರಾದ್ರೂ ಅಷ್ಟೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಡವ್ರಿಗಿರೋಷ್ಟು ನೆಮ್ಮದಿ ಕೋಟಿ ಇರೋರಿಗೆ, ಎಕ್ಸಾಂಪಲ್ ಇವಾಗ ಸಿದ್ದರಾಮಯ್ಯ ಸಿ ಎಮ್ಗೂ ಕೂಡ ನೆಮ್ಮದಿ ಇರಲ್ಲ. ಇವಾಗ ಕಾಮನ್ ಪೀಪಲು ಎಲ್ಲೋ ಒಬ್ಬರು ಊಟ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಮಲ್ಕೋತಾರೆ, ಅವ್ರಿಗೆ ಊಟ ಇರಲ್ಲ, ಬಟ್ಟೆ ಇರಲ್ಲ, ಒಂದು ಕಡೆ ಮನೆ ಇರಲ್ಲ ಅಂತ ಹೇಳ್ತಾರೆ. ಇಲ್ಲ ಫುಟ್ಪಾತ್ ಮೇಲೆ ಮಲಗಿರ್ತಾರೆ. ಅಂದರೆ ಅವ್ರಿಗಿರೋಷ್ಟು ನೆಮ್ಮದಿ ಜೀವನ ಸಿ ಎಮ್ಗೆ ಇರಲ್ಲ. ಅದನ್ನು ಅರ್ಥ ಮಾಡ್ಕೊಂಬಿಡಿ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಟೆನ್ಷನ್ ಹೇಳ್ಕೊಳ್ಳೋಕ್ಕೆ ಸಿ ಎಮ್ ಅವರು ಅಂದರೆ ಅವ್ರಿಗೆ ಅಷ್ಟೊಂದು ಟೆನ್ಷನ್ ಇರುತ್ತೆ. ಏನೇನೋ ಅವ್ರು ಒಂದು ಮಾತು ಮಿಸ್ಸಾಗಿ ಆಡೋ ಹಾಗಿಲ್ಲ, ಅದು ಯಾವ್ಯಾವ ಕಡೆಗೂ ಹೋಗ್ಬಿಡುತ್ತೆ. ಆ ಥರ ಎಲ್ಲ ಜೀವನದಲ್ಲಿ ಫೇಸ್ ಮಾಡ್ಕೊಂಡು ಬರಬೇಕಲ್ವ. ಎಲ್ರದ್ದು ಅಷ್ಟೇ, ಒಂದಲ್ಲ ಒಂದು ದಿವಸ ಏನೇ ಆದ್ರೂ ಚೆನ್ನಾಗಿರಬೇಕು ಅಷ್ಟೇನೆ ಜೀವನ. ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದರೂ ಎರಡು ದಿವಸ, ಸುಖ ಬಂದರೂ ಎರಡು ದಿವಸ ಅಷ್ಟೇ ಹೊರತು ಇನ್ನೇನು ಇಲ್ಲ. ಇವತ್ತಿದ್ದವರು ನಾಳೆಗಿರಲ್ಲ, ಯಾವುದೂ ಕೂಡ ಶಾಶ್ವತ ಅಲ್ಲ. ಯಾವಾಗ ಏನಾಗುತ್ತೋ, ಯಾವಾಗ ಹೆಂಗಿರೋರು ಯಾವ ರೀತಿ ಆಗ್ತಾರೋ ಅನ್ನೋದು ಯಾರ ಕೈಲೂ ಇಲ್ಲ, ಯಾರಿಗೂ ಗೊತ್ತೂ ಆಗಲ್ಲ. ಇದಂತೂ ತಲೇಲಿ ಇಟ್ಕೊಳ್ಳಿ. ಕೊನೆಯದಾಗಿ ಹೇಳ್ಬೇಕಂದ್ರೆ ನಂಬಿಕೆನೇ ರಾಯರು ಅಷ್ಟೇನೆ.